ಒಂದು ಪೆನ್ ಡ್ರೈವ್ ಅವ್ರ ಹತ್ರ ಇದೆ ಅಂತ ಒಪ್ಕೊಂಡಿದ್ದಾನೆ, ನನಗೆ ಪೆನ್ ಡ್ರೈವ್ ಬಂದಿದೆ ಅಂತ, ಅದ್ರ ಬಗ್ಗೆ ತನಿಖೆ ಆಗಲೇಬೇಕಾಗುತ್ತೆ. ಎರಡನೇದು, ಸೊ ಹಿಂದೆ ರೇವಣ್ಣವ್ರ ವಿಚಾರದಲ್ಲಿ ನಾನು ಅವ್ರನ್ನ ಬೀದಿಗೆ ಎಳಿತಕ್ಕಂಥದ್ದು, ಅವ್ರ ವಿರುದ್ಧ ನಾನು ಫೈಟ್ ಮಾಡ್ತಕ್ಕಂಥದ್ದು ಅಂತ ಭಾಳ ದಿವಸದಿಂದ ಸ್ಟೇಟ್ಮೆಂಟ್ ಮಾಡ್ಕೊಂಬಂದಿದ್ದಾನೆ, ಅದನ್ನು ಇದಕ್ಕೆ ಲಿಂಕೇ ಆಗುತ್ತೆ. ಮೂರನೇದು, ಒಬ್ಬ ಲೇಡಿ ಬಗ್ಗೆ ಅವ್ನ ಫೋನಲ್ಲಿ ಮಾತನಾಡ್ತಕ್ಕಂಥ ವಿಚಾರನ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅದು. ಸೊ ನಿಮಗೂ ಮುಜುಗರ, ನನಗೂ ಮುಜುಗರ, ಬಿಟ್ಬಿಡಿ ಅದು, ದಯಮಾಡಿ ಕೇಳೋದು ಬೇಡ, ಅದು ಕೇಳೋದು ಚೆನ್ನಾಗಿರಲ್ಲ. ಅಷ್ಟು ಬಂದ ಮೇಲೂ SIT ಅವರು ಅವ್ನ ಕಂಟ್ರೋಲ್ ತಗೊಳ್ದಲ್ಲಿರೋಕ್ಕಾಗುತ್ತೆ.
ಸರ್,
ನೋಡೋಣ, ಅದು ಹೇಳಿದ್ದೀನಲ್ಲ, ಅಡ್ವೊಕೇಟ್ಗೆ ಹೇಳಿದ್ದೀನಿ, ಚೆಕ್ ಮಾಡಿ ಅಂತ ಹೇಳಿದ್ದೀನಿ.
ಈಗ ಸರ್ಕಾರದಲ್ಲಿ ಇಷ್ಟು ಜನ ಸಚಿವರು ಇದ್ರು ಕೂಡ, ಸರ್ಕಾರದಲ್ಲಿ ಇಷ್ಟು ಜನ ಸಚಿವರು ಇದ್ರು, ನಿಮ್ಮಗಳ ಹೆಸರು ಮಾತ್ರ ಯಾಕೆ ಹೇಳಿದ್ರು ಸರ್?
ಅದು ಅವ್ನ ಯಾರೋ ಈಗ ಇಲ್ಲಿ ಏನಾಗುತ್ತೆ, ಉಳಿಸಿ ಬಳಸಿ ಸುತ್ತಿ ಸಳಸಿ ಒಕ್ಕಲಿಗರನ್ನ ಈ ಸಮಾಜ ಇನ್ನೊಂದು ಇನ್ನೊಂದು ಹೆಸರು ಹೇಳಕ್ಕೆ ನಿಂತಿದಾರಲ್ಲ, ನೋಡ್ತಾ ಇದ್ದೀವಲ್ಲ.
ಯಾರು ಡೈರೆಕ್ಷನ್ ಕೊಟ್ರ ಅವ್ರಿಗೆ?
ಬಹುಶಃ ಈ DK Shivakumar ನಂತರ ಹೆಸರು ಹೇಳ್ಬೇಕಾದ್ರೆ ಕೃಷ್ಣ ಬೈರೇಗೌಡರನ್ನ ಚಲುವರಾಯಸ್ವಾಮಿನೇ ಹೇಳ್ಬೇಕಲ್ಲ.
ಸರ್, ಅವತ್ತು ದೇವರಾಜೇಗೌಡ ಪ್ರೆಸ್ ಮೀಟ್ ಮಾಡಿ ಒಕ್ಕಲಿಗ ಸಚಿವರು ಅಂತ ಕುಮಾರಸ್ವಾಮಿನ ಹೇಳಿದ್ರು, ದೇವರಾಜೇಗೌಡ ಹೇಳಿದ್ರು. ಅದ್ ಮರುದಿನ ಎಲ್ಲ ಸೇರ್ಕೊಂಡು ನೀವು 5 ಜನ 6 ಜನ ಸಚಿವರು ಪ್ರೆಸ್ ಮೀಟ್ ಮಾಡಿದ್ರಿ.
ಈಗ ಹೌದು, ಈಗ ಜನತಾದಳದವ್ರಿಗೂ ಬೇಕಾಗಿರೋದು ಏನಾರು ಸಮಾಜ ತಗೋಬೇಕು ಅಂದರೆ ಅಥವಾ ಇಂಥದ್ದು ಡಿಸ್ಟರ್ಬ್ ಮಾಡಬೇಕು ಅಂದರೆ, ಡೈವರ್ಟ್ ಮಾಡಬೇಕು ಅಂದರೆ DK Shivakumar ನಂತರ ಯಾರು ಹೇಳಬೇಕು? ಕೃಷ್ಣ ಬೈರೇಗೌಡನು ನನ್ನೇ ಹೇಳ್ಬೇಕಲ್ಲ, ಇನ್ನು ಯಾರನ್ನ ಹೇಳ್ತಾರೆ ಪಾಪ?
ನಿಮ್ಮಲ್ಲಿ ನಡೀತದೆ ಒಕ್ಕಲಿಗ ನಾಯಕತ್ವ, ಒಕ್ಕಲ ನಾಯಕತ್ವದ ಪೈಪೋಟಿ ಇದೆ ಈಗಲೂ.
ದೇವರಾಜೇಗೌಡ ಹೇಳಿಕೆಯಿಂದ ಯಾರಿದ್ದಾರೆ ಅಂತ ಸರ್ ನೀವು ಆರೋಪ
ಏನಿಲ್ಲ, ನಮಗೆ ಇದು ಭಾಳ ಗೌರವದ ವಿಚಾರ ನೋಡಪ್ಪ. ತುಂಬ ಒಳ್ಳೆ, ಭಾಳ ಇಂಪಾರ್ಟೆಂಟ್ ನನಗೆ. ನಮಗೆ ಮಳೆ ಹುಯ್ತಾ ಇದೆ, ಎಲ್ಲಾರ ಮಳೆ ಊದು ಒಳ್ಳೆ ಬೆಳೆ ಆಗಲಿ, ಕಳೆದ ವರ್ಷ ಜನ ತೊಂದರೆ ಇದ್ದಾರೆ ಅಂತ ನಾವು ಅದ್ರ ಬಗ್ಗೆ ನಿನ್ನೆ ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಸುದೀರ್ಘವಾಗಿ ಮೀಟಿಂಗ್ ಮಾಡಿರ್ತಕ್ಕಂಥದ್ದು. ನಾನು ಬೆಳಗ್ಗೆ ಎದ್ದರೆ ಈಗ ಕೋಡ್ ಆಫ್ ಕಂಡಕ್ಟ್ ಇದ್ರೂ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ, ವಿಡಿಯೋ ಕಾನ್ಫರೆನ್ಸ್ ಮಾಡಿ, ಎಲ್ಲೆಲ್ಲಿ ರಸಗೊಬ್ಬರ ಇಲ್ಲ, ಎಲ್ಲಿ ಬೀಜದ ತೊಂದರೆ ಇದೆ, ಅಥವಾ ಎಲ್ಲಿ ಮಳೆ ಹೋದರೆ ಪೂರ್ವ ಮುಂಗಾರು ಬೆಳೆ ಹಾಕ್ಲಿಕ್ಕೆ ಸಾಧ್ಯ, ಈಗ ಮತ್ತೆ ಮೇ ಎಂಡು ಜೂನ್ನಲ್ಲಿ ಹೆಚ್ಚು ಮಳೆ ಬರುವಂತಿದೆ, ಅದಕ್ಕೆ ತಯಾರಾಗಿ ಅಂತ ನಾನು ಅಧಿಕಾರಿಗಳ ಜೊತೆ ಹೆಚ್ಚಿನ ಈಗ ನಾವು ನೇರವಾಗಿ ಮೀಟಿಂಗ್ ಮಾಡಲಿಕ್ಕೆ ಫಿಸಿಕಲಿ ಹೆಚ್ಚು ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಆದಷ್ಟು ನಮ್ಮ ಸೆಕ್ರೆಟ್ರಿಗೆ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಇಡೀ ಜಿಲ್ಲಾ ಅಧಿಕಾರಿಗಳು ಮತ್ತು ನಮ್ಮ ಇಲಾಖೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ ಅಂತ 3 ದಿವಸದಿಂದ ನಾನು ಕಂಟಿನ್ಯೂಸ್ ಆಗಿ ಅದಿದ್ದೀನಿ. ಅದಕ್ಕಿಂತ ಭಾಳ ಇಂಪಾರ್ಟೆಂಟ್ ಇದು ನನಗೆ.
ಸರ್? ಈ ಆರೋಪದಿಂದ ಯಾರಿದ್ದಾರೆ ಅಂತ ಹೇಳ್ತೀರಾ ಸರ್? ಈ ಆರೋಪದಿಂದ ಯಾರಿದ್ದಾರೆ ಅಂತ ಹೇಳ್ತೀರಾ ಸರ್?
ನನಗೆ ಫಸ್ಟ್ ಆಫ್ ಆಲು ನಿನ್ನೆ ಮೊನ್ನೆ ಏನಾರ ನೀವು ಕೇಳಿದರೆ ನಾನು ಹೇಳಬೇಕು ಅಂದ್ಕೊಂಡಿದ್ದೆ. ಇವತ್ತು ನನ್ನ ಬಗ್ಗೆನೇ ಅವನ ಹೆಸರು ಹೇಳಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಚಾರನ ನಾನು ಯಾವತ್ತೂ ಆಫ್ the record ನಿಮ್ಮ ಸ್ನೇಹಿತರ ಜೊತೆಲಿ ಹೇಳಿದ್ದೆ, ಕೆಲವ್ರ ಜೊತೆ ನನ್ನ ವಿಧಾನಸೌಧ ಹತ್ರ ಬಂದಾಗ ಕುಮಾರಸ್ವಾಮಿ ಹೇಳಿಕೆಗೂ ನಾನು ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿದ್ದೆ. ಯಾಕೆ ಅಂದರೆ ಇದು ಯಾರಿಗೂ ಗೌರವ ತರುವಂಥ ವಿಚಾರ ಅಲ್ಲ. ಈ ವಿಚಾರನ ಆಮೇಲೆ ಕುಮಾರಸ್ವಾಮಿಯವರಾಗಲಿ ಬೇರೆ ಯಾರಾದರೂ ಲೀಡ್ರಾಗಲಿ ಯಾವ ವಿಚಾರವನ್ನು ಎಷ್ಟರ ಮಟ್ಟಿಗೆ ಅದನ್ನು ಬೆಳಕು ಚೆಲ್ಲಬೇಕು ಅದನ್ನು ಚೆಲ್ಲಬೇಕು. ಇಂಥದನ್ನು ನಾವು ಬೆಳಗ್ಗೆ ಎದ್ದು ಈ ಪೆನ್ಡ್ರೈವ್ ವಿಚಾರನ ನಾವು ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಯಾರಿಗೂ ಗೌರವ ತರುವಂಥ ವಿಚಾರ ಅಲ್ಲ. ಮತ್ತು ಅವರು ಕುಮಾರಸ್ವಾಮಿಯವರಾಗಲಿ ಪದೇ ಪದೇ ಈ ವಿಚಾರನ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಬಿಟ್ಟುಬಿಟ್ಟು ಪ್ರಜ್ವಲ್ ರೇವಣ್ಣನ ಕರ್ಸೋಕ್ಕಾದರೆ ಕರೆಸ್ಲಿ. ಅವ್ರು ಒಂದು ಕಡೆ ಹೇಳ್ತಾರೆ ನನಗೆ ಸಂಬಂಧ ಇಲ್ಲ, ರೇವಣ್ಣ ನಾನುವೇ ದೂರ ಆಗಿದ್ದೀವಿ, ಬೇರೆ ಆಗಿದ್ದೀವಿ ಅಂತಾರೆ. ಇನ್ನೊಂದು ಕಡೆ ರೇವಣ್ಣಂಗೆ ಇದು ಅನ್ಯಾಯ ಆಗಬಾರ್ದು ಅಂತಾರೆ, ಪ್ರಜ್ವಲ್ ರೇವಣ್ಣಗೆ ಕ್ರಮ ಆಗಲಿ, ರೇವಣ್ಣಂಗೆ ಬೇರೆ ಇದಾಗಲಿ ಅಂತಾರೆ. ರೇವಣ್ಣೇನು ಪ್ರಜ್ವಲ್ ರೇವಣ್ಣೇನು ಕುಮಾರಸ್ವಾಮಿ ಏನು ಎಲ್ಲರೂ ಒಂದೇ ಸಂಬಂಧ. ಈಗ ಈ ಮಾಜಿ ಪ್ರಧಾನಿ ದೇವೇಗೌಡರಿಗಿಂತ ನಾವು ಗೌರವ ಯಾರಿಗೆ ಕೊಡಬೇಕು ಈ ರಾಜ್ಯದಲ್ಲಿ? ದೇವೇಗೌಡರ ಬಗ್ಗೆ ನಮ್ಗೆ ಅಪಾರವಾದ ಗೌರವ. ಅವ್ರ ಮನೆಯಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿಂದ ಅರೆಸ್ಟ್ ಆಯ್ತಾರೆ. ಇದು ಯಾರು ಒಪ್ತಾರೆ? ಅವ್ರಿಗೆ ಎಷ್ಟು ನೋವು ಆಗುತ್ತೆ ಅನ್ನೋದು ನಾವು ಯೋಚನೆ ಮಾಡ್ತೀವಿ, ಅವ್ರ ಮಕ್ಕಳಾದವರು ಯೋಚನೆ ಮಾಡಬೇಕು. ಅದಾದ ತಕ್ಷಣ ತಿರ್ಗಿ ಅವ್ರದ್ದೇ ಮನೆಗೆ ಹೋಗ್ತಾರೆ. ಇದೆಲ್ಲ ಈಗ ಕುಮಾರಸ್ವಾಮಿಯವರು ಇದನ್ನೆಲ್ಲ ಮಾನಿಟ್ರ್ ಮಾಡಬೇಕು. ದೇವೇಗೌಡರಿಗೆ ಮಗ ಬಂದಾಗ ಬೇಡ ಅನ್ನೋಕ್ಕಾಗಲ್ಲ.